Hi everyone, welcome back to our channel. So ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ಶಿವರಾತ್ರಿ ತುಂಬ ಸ್ಪೆಷಲ್, ಯಾಕಂದರೆ ಹೊಸ ಮನೆಯಲ್ಲಿ ಮಾಡ್ತಿರೋ ಮೊದಲನೇ ಹಬ್ಬ ಇದು. ಸೊ ಹೇಗಿರುತ್ತೆ ನಮ್ಮನೆ ಶಿವರಾತ್ರಿ ಹಬ್ಬ, ಏನೇನು ಮಾಡ್ತೀವಿ ಎಲ್ಲ ತೋರಿಸ್ತೀನಿ ಈ ವಿಡಿಯೋದಲ್ಲಿ ನಿಮಗೆ. ಹೊಸ ಮನೆಯಲ್ಲಿ ಪೂಜೆ ಮಾಡಿ ಇವಾಗ ಇನ್ನೊಂದು ಹಳೆ ಮನೆ ಇದ್ವಲ್ಲ, ಅಲ್ಲೂ ಕೂಡ ಒಂದು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿದ್ವಿ. ಸೊ ಇವಾಗ ಮತ್ತೆ ಹೊಸ ಮನೆಗೆ ಹೋಗಿ ಅಲ್ಲಿಂದ ಎಲ್ಲ ಪೂಜೆ ಸಾಮಾನು ಎತ್ಕೊಂಡು ದೇವಸ್ಥಾನಕ್ಕೆ ಹೊರಡಬೇಕು. ಬಿನು ನೋಡಿ, ನಮ್ಮ ಬಿನು ಔಟ್ಫಿಟ್, ಶಿವಪ್ಪ ಶರ್ಟ್ ಎಷ್ಟು ಉದ್ದ ಆಗ್ಬಿಟ್ಟಿದೆ ಒಂದು, ಅಲ್ವಮ್ಮ? ಇಲ್ಲಿ ನೋಡಿ ಇಲ್ಲಿ ಬಿನು.
ಪ್ಯಾಂಟ್ ಹಾಕೋತೀಯಾ? ಪ್ಯಾಂಟ್.
ಆಮೇಲೆ ಹೊಸ ಮನೆಯಲ್ಲೂ ಅಷ್ಟೇ ಬೆಳಿಗ್ಗೆ ಅಲ್ಲೂ ಕೂಡ ದೀಪ ಹಚ್ಚಿ ಪೂಜೆ ಮಾಡಿ ಅಲ್ಲಿಂದ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ನಾವು ಶಿವರಾತ್ರಿ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗಿ ಒಂದು ಮರದಲ್ಲಿ ಅಕ್ಕಿ, ತರಕಾರಿಗಳು, ಕಾಯಿ, ಬೆಲ್ಲ ತಗೊಂಡೋಗಿ ದೇವಸ್ಥಾನಕ್ಕೆ ಕೊಟ್ಟು ಪೂಜೆ ಮಾಡಿಸ್ಬೇಕು. ನಮ್ಮೂರ ಪಕ್ಕದಲ್ಲಿ ಮಲ್ಲನ ಮೂಲೆ ದೇವಸ್ಥಾನ ಅಂತ ಇದೆ, ಅದು ಶಿವ ಮತ್ತು ಬಸವೇಶ್ವರ ದೇವಸ್ಥಾನ. ಶಿವರಾತ್ರಿ ಟೈಮಲ್ಲಿ ಆ ದೇವಸ್ಥಾನಕ್ಕೆ ಹೋಗಿ ನಾವು ಏನು ಆವಾಗಲೇ ಮರದಲ್ಲಿ ಅಕ್ಕಿ, ತರಕಾರಿ, ಬೆಲ್ಲ ಇತ್ತು, ಅದನ್ನು ಇಲ್ಲಿಗೆ ತಂದು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ದೇವಸ್ಥಾನದ ಒಳಗಡೆನೆ ಈ ಎರಡು ಗದ್ದಿಗೆಗಳು ಮಾಡಿದ್ದಾರೆ, ಇಮ್ಮಡಿ ಕಂಬಳೇಶ್ವರ ಮತ್ತು ಗುರುಸಿದ್ಧಲಿಂಗ ಅವ್ರದ್ದು. ರುದ್ರಾಕ್ಷಿ ಮಾಲೆಗಳೇನಾದ್ರು ಬೇಕು ಅಂತಂದರೆ ಅದನ್ನು ಅಲ್ಲಿ ಏನು ಮಾರ್ತಾಯಿದ್ರು ಕೂಡ ಒಳಗಡೆ. ದೇವಸ್ಥಾನ ಹಿಂದ್ಗಡೆ ಇದು ಹೊಳೆ ಇದೆ, ಮತ್ತು ಅದ್ರ ಪಕ್ಕದಲ್ಲೇ ಬಸವೇಶ್ವರ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಅದಿದು. ಆ ದೇವಸ್ಥಾನದಲ್ಲಿ ನಮ್ಮದು ಶಿವಂದು ಹೂವು ಅಂತ ಹೇಳ್ತೀವಿ ನೋಡಿ, ಆ ಥರ ಈ ಹೂವು ಒಳಗಡೆ ಓಪನ್ ಮಾಡಿದ್ರೆ ಅಲ್ಲಿ ಲಿಂಗ ಇದೆ, ಒಂದು ಚಿಕ್ಕದಾಗಿ ಪುಟಾಣಿಯಾಗಿ ಒಂದು ಲಿಂಗ ನೋಡ್ಬೋದು. ನೆಕ್ಸ್ಟ್ ನಾವು ಹೋಗಿದ್ದು ಪ್ರಸನ್ನ ನಂಜುಂಡೇಶ್ವರ ದೇವಸ್ಥಾನಕ್ಕೆ. ಹಬ್ಬ ಆಗಿದ್ದರಿಂದ ತುಂಬ ರಶ್ ಇತ್ತು ದೇವಸ್ಥಾನದಲ್ಲಿ, ಬಾಗಿಲು ಗಂಟಕ್ಕೆ ಹೋಯಿತು. ಇಲ್ಲಿ ಪ್ರತಿ ಶಿವರಾತ್ರಿ ಟೈಮಲ್ಲಿ ದೇವ್ರಿಗೆ ಈ ಥರ ಒಳಗೆ ದೇವಸ್ಥಾನ ಒಳಗಡೆ ಲೈಟಿಂಗ್ಸ್ ಎಲ್ಲ ಹಾಕಿ ಡೆಕೋರೇಟ್ ಮಾಡಿರ್ತಾರಂತೆ. ಮತ್ತು ನಾವು ಅಲ್ಲಿ ಪೂಜೆ ಮುಗಿಸಿ ತಿಂಡಿ ಕೊಡ್ತಾಯಿದ್ರು, ಉಪ್ಪಿಟ್ಟು ಕೇಸರಿ ಬಾತು ತಿಂದು ಮನೆಗೆ ಬಂದು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಶಿವರಾತ್ರಿ ಅಂದರೆ ನಮ್ಗೆ ಗೊತ್ತು, ಎಲ್ಲರ ಮನೇಲೂ ಉಪ್ಪಿಟ್ಟು ಮತ್ತು ಅವ ಏನೇನು ರಸಾಯನ, ಅವಲಕ್ಕಿ, ಹೆಸ್ರುಬೇಳೆ, ಮಜ್ಜಿಗೆ, ಪಾನಕ, ರವೆ ಉಂಡೆ, ತಂಬಿಟ್ಟೆಲ್ಲ ಮಾಡಿ ದೇವ್ರ ಮುಂದೆ ಇಟ್ಟು ನೈವೇದ್ಯ ಮಾಡಿ ಮತ್ತೆ ಇನ್ನೊಂದ್ಸಲ ದೀಪ ಹಚ್ಚಿ ಪೂಜೆ ಮಾಡಿದ್ವಿ. ಇದಾಗಿತ್ತು ನಮ್ಮ ಮನೇಲಿ ಹೇಗೆ ಮಾಡ್ತೀವಿ ಶಿವರಾತ್ರಿ ಹಬ್ಬ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ please do subscribe to my channel and thanks for watching.